ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಟಿ shobha SHETTY ಕನ್ನಡ Bigg bossಗೆ ಬಂದಿದ್ದೇ ಬಂದಿದ್ದು ಇಡೀ ಮನೆಯೇ ತಂಡ ಹೊಡೆದು ಹೋಗಿದೆ. ಅದರಲ್ಲೂ ಉಗ್ರಂ ಮಂಜು ಅಂಡು ಸುಟ್ಟ ಬೆಕ್ಕಿನಂತಾಗಿದ್ರೆ ಪಾಸಿಟಿವ್ ಪರಿಮಳ ವಿಲವಿಲ ಅಂತಿದ್ದಾರೆ. shobha SHETTY ಹಾಕೋ ಪ್ರತಿ ಸವಾಲಿಗೆ ಇವರಿಬ್ಬರ ಬಳಿ ಉತ್ತರವೇ ಇಲ್ಲದಂತಾಗಿದೆ. ನಾನೇ ಕರೆಕ್ಟ್, ನಾನ್ ಹೇಳೋದೇ ಸರಿ ಅಂತ ಹೇಳ್ಕೊಂಡು ಓಡಾಡ್ತಿದ್ದ ಗೌತಮಿ ಶೋಭಾ ಮುಂದೆ ಗಪ್ಚುಪಾಗಿದ್ದಾರೆ. ಕನ್ನಡ Bigg bossಗೆ ಬಂದ ಒಂದೇ ಒಂದು ದಿನದಲ್ಲೇ ಈ ಮಟ್ಟಿಗೆ ಹವಾ ಎಬ್ಬಿಸಿರೋ ಶೋಭಾ ತೆಲುಗು Bigg bossನಲ್ಲಿ ತೊಂಬತ್ತೆಂಟು ದಿನ ಇದ್ದು ಹೊರ ಹೋಗಿದ್ಯಾಕೆ? ಕೊನೆ ಕ್ಷಣದಲ್ಲಿ ತೆಲುಗು Bigg bossನಲ್ಲಿ ಆದ ಅನ್ಯಾಯ ಏನು? Bigg bossನಲ್ಲಿರುವಾಗಲೇ ತಮ್ಮ ಹುಡುಗನ ಬಗ್ಗೆ ಹೇಳ್ಕೊಂಡಿದ್ದ ಆ ಬಾಯ್ ಫ್ರೆಂಡ್ ಯಾರು? ಕನ್ನಡದವರ, ಬೇರೆ ರಾಜ್ಯದವರ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಶೋಭಾ ಶೆಟ್ಟಿಯವರ ಬಾಲ್ಯದ ಜೀವನದಿಂದ ಇವತ್ತಿನ Bigg boss ವರೆಗೆ ಬೆಳೆದು ಬಂದಿದ್ದು ಹೇಗೆ ಅನ್ನೋದನ್ನ ಕ್ವಿಕ್ ಆಗಿ ಹೇಳಿ ಮುಗಿಸ್ತೀವಿ. ನಟಿ ಶೋಭಾಗೆ ಬಾಲ್ಯದಿಂದಲೇ ನಟನೆ ಬಗ್ಗೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇತ್ತು. ಮಂಗಳೂರಿನವರಾದ ಇವರ ತಂದೆ ಉದ್ಯಮಿಯಾಗಿದ್ರಿಂದ ಒಂದ್ ಕಡೆ ಇರೋದಕ್ಕೆ ಆಗ್ಲಿಲ್ಲ. ಶೆಟ್ಟಿ ಸಮುದಾಯದಲ್ಲಿ ಜನಿಸಿದ ಶೋಭಾ ಪ್ರಾಥಮಿಕ ಶಿಕ್ಷಣ ಮುಗಿಸಿದ್ದು ಮಂಗಳೂರಲ್ಲೇ. ಆಮೇಲೆ ದಾವಣಗೆರೆಯ ಬಾಪೂಜಿ ಹೈಸ್ಕೂಲ್ಗೆ ಸೇರ್ಕೊಂಡು ಅಲ್ಲೂ ಒಂದಿಷ್ಟು ವರ್ಷ ಓದು ಕಲಿಕೆ ಮುಂದುವರಿಸ್ತಾರೆ. ಆಮೇಲೆ ಬೆಂಗಳೂರಿಗೆ ಶಿಫ್ಟ್ ಆದ ಶೋಭಾ ಬೆಂಗಳೂರು ವಿವಿಯಲ್ಲಿ ಎಂ ಎಸ್ ಸಿ ಪದವಿ ಪಡಿತಾರೆ. ಇನ್ನೇನು ಇಂಜಿನಿಯರಿಂಗ್ ಆಗಬೇಕು ಅನ್ನೋ ಟೈಮ್ನಲ್ಲಿ ನಟನಾ ಕ್ಷೇತ್ರದ ಕಡೆ ಹೋಗೋ ಮನಸ್ಸಾಗುತ್ತೆ. ಚಿಕ್ಕವರಾದಾಗಿನಿಂದಲೂ ತಾನೊಬ್ಬ ನಟಿ ಆಗಬೇಕು ಅನ್ನೋ ಹುಚ್ಚಿತ್ತು. ಹೀಗಾಗಿ ಒಮ್ಮೆ ಟ್ರೈ ಮಾಡೋಣ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಈ ಟೈಮ್ನಲ್ಲೇ ಸಿಕ್ಕಿದ್ದು ಅಗ್ನಿಸಾಕ್ಷಿ ಧಾರಾವಾಹಿ. ಬಹುಶಃ ಈ ಸೀರಿಯಲ್ನಲ್ಲಿ ತನು ಅನ್ನೋ ಪಾತ್ರ ಸಿಗದೇ ಇದ್ದಿದ್ರೆ ಇಂಜಿನಿಯರಿಂಗ್ ವೃತ್ತಿಯಲ್ಲೇ ಇರ್ತಾ ಇದ್ರೋ ಏನೋ. ಆದ್ರೆ ಕಲಾದೇವಿ ಇವರನ್ನ ಕೈ ಬೀಸಿ ಕರೆದಿದ್ಲು. ಆತ್ಮೀಯರೇ, ಎರಡು ಸಾವಿರದ ಹದಿಮೂರರಲ್ಲಿ ಪ್ರಸಾರ ಆಗಿದ್ದ ಅಗ್ನಿಸಾಕ್ಷಿ ಸೀರಿಯಲ್ ಆ ಕಾಲದಲ್ಲಿ ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು. ಇದೇ ಧಾರಾವಾಹಿಯಲ್ಲಿ ನಾಯಕಿ ಸನ್ನಿಧಿಯ ತಂಗಿಯ ಪಾತ್ರ ನಿರ್ವಹಿಸುವ ಮೂಲಕ ಪ್ರೇಕ್ಷಕರಿಗೆ ಹತ್ತಿರ ಆದ್ರು. ಆ ಧಾರಾವಾಹಿಯಲ್ಲೇ ಎರಡ್ ಮೂರು ವರ್ಷಕ್ಕೂ ಹೆಚ್ಚು ಕಾಲ ತೆರೆ ಮೇಲೆ ಕಾಣಿಸಿಕೊಂಡಿದ್ರು. ಆದ್ರೆ ಎರಡು ಸಾವಿರದ ಹದಿನೇಳರಲ್ಲಿ ಪುನೀತ್ ರಾಜ್ಕುಮಾರ್ ಅಭಿನಯದ ಅಂಜನಿ ಪುತ್ರ ಸಿನಿಮಾ ಸೆಟ್ಟೇರಿತ್ತು. ಈ ಸಿನಿಮಾದಲ್ಲಿ ಪುನೀತ್ ಅವರ ತಂಗಿ ಪಾತ್ರದಲ್ಲಿ ನಟಿ ಶೋಭಾಗೆ ಅವಕಾಶ ಸಿಗುತ್ತೆ. ಹೀಗಾಗಿ ಅಗ್ನಿಸಾಕ್ಷಿ ಸೀರಿಯಲ್ನ ಅರ್ಧಕ್ಕೆ ಬಿಟ್ಟು ಸಿನಿಮಾ ರಂಗಕ್ಕೆ ಕಾಲಿಡ್ತಾರೆ. ಆದ್ರೆ ಅದ್ಯಾಕೋ ಸಿನಿಮಾ ಆದ ಮೇಲೆ ಶೋಭಾ ಪಾಲಿಗೆ ಹೇಳ್ಕೊಳ್ಳುವಂತ ಒಳ್ಳೊಳ್ಳೆ ಅವಕಾಶ ಸಿಗ್ಲೇ ಇಲ್ಲ. ಹೀಗಾಗಿ ಮತ್ತೆ ಕಿರುತೆರೆಗೆ ಕಮ್ಬ್ಯಾಕ್ ಮಾಡ್ತಾರೆ. ಅಂಜನಿ ಪುತ್ರ ಸಿನಿಮಾ ರಿಲೀಸ್ ಆದ ವರ್ಷವೇ ಅಂದ್ರೆ ಎರಡು ಸಾವಿರದ ಹದಿನೇಳರಲ್ಲೇ ಕಾವೇರಿ ಹಾಗೂ ನಮ್ಮ ರುಕ್ಕು ಅನ್ನೋ ಧಾರಾವಾಹಿಗಳಲ್ಲೂ ಅಭಿನಯಿಸಿದ್ರು. ಆತ್ಮೀಯರೇ, ಅಗ್ನಿಸಾಕ್ಷಿ ಆದ ಮೇಲೆ ಎರಡು ಸೀರಿಯಲ್ಗಳಲ್ಲಿ ನಟಿಸಿದ್ರು ಶೋಭಾಗೆ ಹೇಳ್ಕೊಳ್ಳುವಂತ ಇಮೇಜ್ ಸಿಗ್ಲಿಲ್ಲ.
ಹೀಗಾಗಿ ಅದೇ ವರ್ಷ ಕನ್ನಡ ಸಿನಿಮಾ ರಂಗವನ್ನ ಬಿಟ್ಟು ತೆಲುಗು ಸಿನಿಮಾ ರಂಗದ ಕಡೆ ಮುಖ ಮಾಡ್ತಾರೆ. ತೆಲುಗಿನ ಅಸ್ತಚೆಮ್ಮ ಅನ್ನೋ ಸೀರಿಯಲ್ನಲ್ಲಿ ನಟಿಸೋ ಮೂಲಕ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡ್ತಾರೆ. ಸೀರಿಯಲ್ನಿಂದಾಗಿಯೇ ಸ್ಟಾರ್ ಮಾ ಪರಿವಾರ್ ಅನ್ನೋ ಅತ್ಯುತ್ತಮ ನಟಿ ಪ್ರಶಸ್ತಿ ಕೂಡ ಪಡಿತಾರೆ. ಬಳಿಕ ಕಾರ್ತಿಕ ದೀಪಂ ಸೀರಿಯಲ್ನಲ್ಲಿ ನೆಗೆಟಿವ್ ಶೇಡ್ನಲ್ಲಿ ಕಾಣಿಸಿಕೊಂಡ್ರು. ಇದು ಶೋಭಾಗೆ ಬಿಗ್ ಬ್ರೇಕ್ ನೀಡ್ತು. ಇದರಲ್ಲಿ ಡಾಕ್ಟರ್ ಮೋನಿತಾ ಆಗಿ ರಂಜಿಸಿದ್ದ ಶೋಭಾ ಅತ್ಯುತ್ತಮ ಖಳನಟಿ ಪ್ರಶಸ್ತಿಯನ್ನು ಪಡೆದ. ಲಹಿರಿ ಲಹಿರಿ ಲಹಿರಿಲೋ, ಅಂಟರಿಂಟಿಕಿ ಧಾರೆದಿ, ಹಿಟ್ಲರ್ ಗರಿ ಪೆಲ್ಲಂ ಸೇರಿದಂತೆ ಹಲವು ಸೀರಿಯಲ್ಗಳಲ್ಲಿ ನಟಿಸಿ ತೆಲುಗು ಜನರ ಮನೆ ಮಾತಾಗಿ ಹೋಗ್ತಾರೆ. ಹಲವು ತೆಲುಗು ಸೀರಿಯಲ್ನಲ್ಲಿ ನಟಿಸಿದ ಶೋಭಾ ಕಳೆದ ವರ್ಷ ತೆಲುಗು ಬಿಗ್ ಬಾಸ್ಗೂ ಹೋಗಿದ್ರು. ಇವರ ಆರ್ಭಟದ ಮುಂದೆ ಹುಡುಗರು ಕೂಡ ಸ್ಟನ್ ಆಗಿ ಹೋಗಿದ್ರು. ಯಾವುದಕ್ಕೂ don't care ಅನ್ನದ ಶೋಭಾ ಇಡೀ Bigg boss ಮನೆಯನ್ನೇ ಗಡಗಡ ಅಂತ ನಡಗಿಸ್ತಿದ್ರು. ಹೀಗಾಗಿ ತೆಲುಗು ಬಿಗ್ ಬಾಸ್ನ ಗೆಲ್ಲೋದು ಹೀಗಾಗಿ ತೆಲುಗು ಬಿಗ್ ಬಾಸ್ನ ಗೆಲ್ಲೋದು ನಟಿ ಶೋಭಿತಾ ಅವರೇ ಅಂತ ಎಲ್ಲರ ಬಾಯಲ್ಲೂ ಮಾತು ಕೇಳ್ಬರೋದಕ್ಕೆ ಶುರುವಾಗಿತ್ತು. Bigg boss ಮನೆಯಲ್ಲಿದ್ದ ಕಂಟೆಸ್ಟೆಂಟ್ ಕೂಡ ಇದನ್ನೇ ಹೇಳಿದ್ರು. ಆದರೆ ಕೊನೆ ಕ್ಷಣದಲ್ಲಿ ಅಂದ್ರೆ ತೊಂಬತ್ತೆಂಟನೇ ದಿನಕ್ಕೆ ಬಿಗ್ ಬಾಸ್ನಿಂದ ಹೊರಬಿದ್ದಿದ್ರು. ಆಗ ಕೇಳಿ ಬಂದಿದ್ದು ಒಂದೇ, ಕನ್ನಡದವರು ಅನ್ನೋ ಕಾರಣಕ್ಕೆ ತೆಲುಗು Bigg boss ಟ್ರೋಫಿ ಕೊಡ್ಲಿಲ್ಲ ಅಂತ. ಎಲ್ಲೋ ಒಂದು ಮೂಲೆಯಲ್ಲಿ ಇದು ಸತ್ಯವೂ ಇರಬಹುದು ಬಿಡಿ. ಯಾಕಂದ್ರೆ ಈ ಬಾರಿಯ ಬಿಗ್ ಬಾಸ್ನಲ್ಲೂ ನಾಲ್ಕೈದು ಮಂದಿ ಕನ್ನಡದವರು ಭಾಗಿಯಾಗಿದ್ದಾರೆ. ಆದ್ರೆ ಅತಿ ಹೆಚ್ಚು ಟಾರ್ಗೆಟ್ ಆಗ್ತಿರೋದೇ ಕನ್ನಡದ ಸ್ಪರ್ಧಿಗಳು. ಹೀಗಾಗಿ ಶೋಭಾರನ್ನ ಬೇಕಂತಲೇ ಎಲಿಮಿನೇಟ್ ಮಾಡಲಾಯಿತು ಅನ್ನೋ ಸುದ್ದಿ ಹರಿದಾಡಿತು. ಆತ್ಮೀಯರೇ, ಇನ್ನು shobha SHETTY ಅವರ ಹುಡುಗನ ವಿಷಯಕ್ಕೆ ಬರೋದಾದ್ರೆ, shobha SHETTY ತೆಲುಗು ಬಿಗ್ ಬಾಸ್ನಲ್ಲಿ ಇದ್ದಾಗಲೇ ತಮ್ಮ ಬಾಯ್ ಫ್ರೆಂಡ್ ಯಶವಂತ್ ರೆಡ್ಡಿಯನ್ನ ಪರಿಚಯಿಸಿದ್ರು. ಇವರಿಬ್ರು ಕಾರ್ತಿಕ ದೀಪಂ ಸಾರ್ ಇವರಿಬ್ರು ಕಾರ್ತಿಕ ದೀಪಂ ಸೀರಿಯಲ್ನಲ್ಲಿ ಒಟ್ಟಿಗೆ ನಟಿಸಿದ್ರು. ಜೊತೆಗೆ ಹಲವು ಶಾರ್ಟ್ ಫಿಲಂಗಳಲ್ಲೂ ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಹೀಗಾಗಿ ಇವರಿಬ್ಬರ ಮಧ್ಯೆ ಶುರುವಾದ ಪ್ರೀತಿ ಈಗ ಮದುವೆ ಹಂತಕ್ಕೆ ಬಂದ್ ನಿಂತಿದೆ. ತೆಲುಗು ಬಿಗ್ ಬಾಸ್ನಿಂದ ಹೊರಬಂದ ಬಳಿಕ ಶೋಭಾ ಹಾಗೂ ಯಶವಂತ್ ಅದ್ಧೂರಿ ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ರು. ಯಶವಂತ್ ರೆಡ್ಡಿ ಕನ್ನಡದವರಲ್ಲ, ತೆಲುಗು ಕಿರುತೆರೆ ಇಂಡಸ್ಟ್ರಿಯಲ್ಲಿ ಗುರುತಿಸಿಕೊಂಡಿರೋ ನಟ. ಹೀಗಾಗಿ ನಟಿ shobha SHETTY ಬಿಗ್ ಬಾಸ್ಗೆ ಬಂದು ಲವ್ ಗಿವ್ ಮಾಡಬೇಕು ಅನ್ನೋ ಇರಾದೆ ಏನೂ ಇಟ್ಕೊಂಡಿಲ್ಲ. ಏನಿದ್ರೂ ಏಕ್ ಮಾರ್ ದೋತು ಕೂಡ ಅನ್ನೋ ಪ್ಲಾನ್ ಮಾಡ್ಕೊಂಡು ಬಂದಿದ್ದಾರೆ. ಇದು ಮೊದಲ ದಿನದ ಆಟದಲ್ಲೇ ಗೊತ್ತಾಗಿ ಹೋಯ್ತು. ಬೇಕು ಬೇಕು ಅಂತ ಶೋಭಾಗೆ ಅನರ್ಹ ಪಟ್ಟ ಕೊಟ್ಟ ಮಂಜು ಮತ್ತು ಗೌತಮಿಗೆ ಫುಲ್ ಚಳಿ ಬಿಡಿಸಿದ್ದಾರೆ. ನನ್ನ ಮುಂದೆ ಮಾತನಾಡೋರೇ ಇಲ್ಲ ಅನ್ಕೊಂಡಿದ್ದ ಮಂಜು ಶೋಭಾ ಮುಂದೆ ಮಂಕಾಗಿ ಹೋಗಿದ್ದಾರೆ. ಇನ್ನು ಬರೀ ಪಾಸಿಟಿವ್ ಪಾಸಿಟಿವ್ ಅಂದ್ಕೊಂಡು ಓಡಾಡೋ ಗೌತಮಿ ಕೂಡ ಗಪ್ಚುಪ್ ಆಗಿದ್ದಾರೆ. ಶೋಭಾ ಕೇಳೋ ಪ್ರಶ್ನೆಗೆ ಉತ್ತರಿಸಲಾಗದೆ ತಬ್ಬಿಬ್ಬಾಗಿ ಹೋಗಿದ್ದಾರೆ. ಆತ್ಮೀಯರೇ, shobha SHETTY ಬಗ್ಗೆ ನಿಮಗೇನ್ ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.